ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮುಕ್ತಾ ಬಣಕಾರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಮುಕ್ತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮುಕ್ತಾ ಅವರೇ, ಎಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಬೆಂಗಳೂರಲ್ಲೇ ಇದ್ದೀವಿ ಈಗ ವಾಸ.
ಹ್ಮ್ ಹ್ಮ್
ಆದರೆ ನಮ್ಮ ತಂದೆಯವರೆಲ್ಲ ಬೇಸಿಕಲಿ ನಾವು ಬ್ಯಾಡಗಿ ಅಂತ ಗೊತ್ತಿರ್ಬೋದು ನಿಮಗೆ, ವಿಶ್ವವಿಖ್ಯಾತ ಮೆಣಸಿನಕಾಯಿ.
ಹೌದು ಹೌದು, ಗೊತ್ತು. ಹ್ಮ್ ಹ್ಮ್ ಹೌದು.
ಸೊ ಹಂಗಾಗಿ ನಿಮಗೆಲ್ಲ ಗೊತ್ತಿರುತ್ತೆ ಅಂತ ತಿಳ್ಕೊತೀನಿ.
ಹ್ಮ್ ಹ್ಮ್
ಅದತ್ರ ಒಂದು ಸಣ್ಣ ಗ್ರಾಮ, ನಮ್ಮ ತಂದೆಯವರು ಆ ಕಡೆ ಊರಿನವರೇ.
ಹಾಂ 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 ಹೌದಾ?
ಹಂಗಾಗಿ ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ಲೇ ತೋರ್ಸೋಣ ಅಂತ ಬಂದಿದ್ದೀನಿ.
ಏನು ಯಾವುದದು ಉತ್ತರ ಕರ್ನಾಟಕ ಸ್ಪೆಷಲ್
ಅದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂದರೆ ಇಲ್ಲಿ ಮಕ್ಕಳಿಗೆ, ಇಲ್ಲಿ ಜನಕ್ಕೆ ಅದು ಹೊಸ ಥರ ಅನ್ನಿಸ್ಬೋದು. ಆದರೆ ಅದು ಹಾಲ್ಗಾರ್ಗಿ ಅಂದ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ.
ಹೇಳಿ, ಅದರ ಹೆಸರೇನದು? ಓಕೆ,
ನಿಮಗೆ ಮಾರ್ನಿಂಗ್ ಏನಾಗುತ್ತೆ ಅಂದರೆ ಸ್ವಲ್ಪ ಬೇಗ ಆಗಲ್ಲ, ಅದರಿಂದ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಬೋದು.
ಸರಿ. ಹಾಗಾದರೆ ಓಕೆ, ಹಾಲ್ಗಾರಿಗೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇದು ಕುಸುಬೆ ಹಾಲು, ಅಕ್ಕಿ ಹಿಟ್ಟು ಮತ್ತು ಉಪ್ಪು.
ಇಷ್ಟೇನಾ?
ಹಾಂ, ಅಷ್ಟೇ ಅಷ್ಟೇ.
ಮತ್ತೆ ಇನ್ನೊಂದು ಚಟ್ನಿ.
ಈ ಅದಕ್ಕೆ ನೀವು ಸಪ್ಪೆ ಇರೋದ್ರಿಂದ ನೀವು ಚಟ್ನಿ ಮಾಡಲೇಬೇಕು, ಕೆಂಪು ಚಟ್ನಿ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಅದಕ್ಕೆ ನೀವು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಮತ್ತು ಉಪ್ಪು, ಇಷ್ಟೆ.
ಹ್ಞೂ ಹ್ಞೂ ಓಕೆ, ಇಷ್ಟೇ ಅಲ್ಲ?
ಹಾಂ
ಓಕೆ, ಸರಿ. ಹಾಗಾದರೆ ಈಗ ಶುರು ಮಾಡೋಣಲ್ಲ. ಫಸ್ಟು ಹಾಲ್ಗಾರಿಗೆ ಮಾಡ್ತೀರಾ?
ಹಾಂ ಫಸ್ಟ್ ಆರ್ಗಾರ್ಗೆ ಮಾಡ್ಕೊಳ್ಳೋಣ.
ಓಕೆ, ಏನು ಬೇಕು ಅದಕ್ಕೆ ಇವಾಗ?
ನಮಗೊಂದು ಮುದ್ದೆ ಮಾಡಲಿಕ್ಕೆ ಒಂದು ಪಾತ್ರೆ ಬೇಕು ಅಷ್ಟೆ.
ಪಾತ್ರೆನಾ?
ಹಾಂ,
ಓಕೆ, ಒಲೆ ಹಚ್ಕೊಂಬಿಡಿ, ಕೊಡ್ತೀನಿ. ಫಸ್ಟು ಏನು ತಗೊಳ್ತೀರಾ? ಇದು ಇದಿವಾಗ ಇದಿವಾಗ ಕುಸ್ಬಿ ಹಾಲನ್ನು ಹೇಗೆ ಮಾಡ್ಕೊಂಡಿದ್ದೀರಾ ಮುಕ್ತಾ ಅವರೇ?
ಇದು ಫಸ್ಟು ಹಾಲನ್ನ ತೆಗ್ದಿದ್ದೀವಲ್ಲ, ಇದು ಕುಸುಬೆ ಹಾಲನ್ನ ನೀವು ಒಂದು ತಾಸು ನೆನೆಸಿಟ್ಕೊಂಡ್ಬಿಟ್ರೆ ಕುಸುಬಿನ, ಅದು ಸ್ವಲ್ಪ ನೆಂದಿರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆ ನೆಂದಿರೋದನ್ನು ನೀವು ಮಿಕ್ಸಿನಲ್ಲಿ ಓಡಿಸಿದ್ರೆ ಅದು ಹಾಲಾಗಿ ತಯಾರಾಗುತ್ತೆ ಅಷ್ಟೆ.
ಅಷ್ಟೇ, ಮತ್ತೇನು ಸೋಯಿಸೋದು ಏನು ಬೇಡ.
ಏನೂ ಹಾಕೋದು ಏನೂ ಇಲ್ಲ. ಸೊ ಅದೇ ನೀವು ಸ ಅದನ್ನು ಒಂದು ಮಾಮೂಲಿ ಇದ್ರಲ್ಲಿ ಸೋಸ್ಕೊಂಡ್ರೆ ಸಾಕು. ಈಗ ಇದನ್ನು ನೀವು ಹೇಗೆ ಮಾಡಬೇಕು ಅಂದರೆ, ಎರಡು ಸೌಟು ಇದನ್ನು ಹಾಕಿದ್ದೀರಾ ಅಂದರೆ ಹಾಲು, ಒಂದು ನಿಮಿಷ ನೋಡಿ, ಒಂದು ಮತ್ತು ಇದು ಎರಡನೇ ಸೌಟು.
ಹಾಂ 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 ಹ್ಞೂ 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 ಓಕೆ, ಎರಡು ಹಾಕಿದ್ದೀರಾ. ಹ್ಞೂ ಹ್ಞೂ ಹ್ಞೂ
ಈಗ ಎರಡು ಸೌಟು ನೀವು ಈ ಹಾಲು ತೊಗೊಂಡಿದ್ದೀರಾ ಅಂದರೆ ಒಂದು ಸೌಟಷ್ಟು ಇದು ಸಾಕು, ಅಕ್ಕಿ ಹಿಟ್ಟು ಸಾಕು.
ಹ್ಞೂ ಹ್ಞೂ ಅಕ್ಕಿ ಹಿಟ್ಟು ಸಾಕಾಗತ್ತಾ?
ಹ್ಞೂ ಹ್ಞೂ ಇದು ಸ್ವಲ್ಪ ಕುದಿಬೇಕು, ಸ್ವಲ್ಪ ವೆಯ್ಟ್ ಮಾಡೋಣ.
ಓಕೆ. ಹ್ಞೂ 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 ಓಕೆ.
ಸ್ವಲ್ಪ ಉಪ್ಪು ಕೊಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ, ಅದಕ್ಕೆ ಹಾಕ್ಕೊಂಬಿಡಿ. ಓಕೆ, ಸರಿ, ಹಾಕ್ಕೊಳ್ಳಿ. ಸೊ ಇದು ಉತ್ತರ ಕರ್ನಾಟಕ ಶೈಲಿನೇ ಇದು.
ಹಾಂ ಹೌದು, ಹಾಂ ಹಾಂ ಬ್ಯಾಡಗಿನಲ್ಲಿ ಅಂತಲ್ಲ, ಒಟ್ಟು ಆ ಕಡೆ ಜನ ಮಾಡ್ತಾರೆ.
ನಿಮ್ಮ ಬ್ಯಾಡ್ಗಿ ಅಂತ ಹೇಳಿದ್ರಲ್ಲ, ಬ್ಯಾಡ್ಗಿಯಲ್ಲೇ ಎಲ್ಲ ಮಾಡೋದಾ ಇದು? ಹಾಂ ಹಾಂ, ಆ ಕಡೆ ಎಲ್ಲ ಮಾಡ್ತಾರೆ.
ಹಾಂ
ಓಕೆ, ಸರಿ ಸರಿ. ಅಂದರೆ ಇದು ಸಂಪ್ರದಾಯ ಅಡುಗೆನ ತುಂಬ ವರ್ಷದಿಂದ ಅಜ್ಜಿ ಅಂದರು ಆ ಥರ ಎಲ್ಲ ಮಾಡ್ತಾ ಇದ್ರಾ?
ಅಂತ ಹೌದು. ಈಗ ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಬೇರೆ ಥರ ಎಲ್ಲ ಹುಡುಕ್ತೀರಾ, ಆಗೆಲ್ಲ ಮಕ್ಕಳಿಗೆ ಇದು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಆಗ್ತಿತ್ತು.
ಹ್ಞೂ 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 ಹೌದು, ರೆಡಿಮೇಡ್ ಏನು ತುಂಬ ಸಿಗ್ತಾ ಇರಲಿಲ್ಲ.
ಹಾಂ, ರೆಡಿಮೇಡ್ ಸಿಕ್
ಈಗ ರೆಡಿಮೇಡ್ ಅವಾಯ್ಡ್ ಮಾಡೋದು ಒಳ್ಳೇದೇ ಇವಾಗ. ಓಕೆ, ಗೊತ್ತಿಲ್ಲ.
ಆಮೇಲೆ ಅವ್ರು ಯಾವ ಎಣ್ಣೆಲಿ ಕರೆದಿರ್ತಾರೋ ಹೇಗೆ ಮಾಡಿರ್ತಾರೋ ಗೊತ್ತಿರಲ್ಲ.
ಹ್ಞೂ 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 ಹೌದು, ಕರೆಕ್ಟು.
ಇದು ನಾವು ಮನೇಲೇ ಮಾಡೋದ್ರಿಂದ ಒಂಥರ ಹೈಜಿನಿಕ್ ಆಗುತ್ತೆ. ಈಗ ಇದು ಕುದೀತಾ ಇದೆ.
ಹ್ಞೂ ಹ್ಞೂ
ಕುದೀತಾ ಇರೋದ್ರಿಂದ ಆವಾಗಲೇ ನಾವು ಎರಡು ಕಪ್ಪು ಇದು ಹಾಕಿದ್ವಿ,
ಹೌದು, ಹಾಲು ತಗೊಂಡು ಕುಸ್ಬಿದು ಹಾಲು.
ಹಾಂ ಕೊಸುವ ಹಾಲು ಹಾಕಿದ್ದೀವಿ.
ಹ್ಞೂ ಹ್ಞೂ
ಈಗ ಇದು ಕುದೀತಾ ಇರೋವಾಗ ಒಂದು ಸೌಟಿನಷ್ಟು ಹಿಟ್ಟು ಹಾಕಿದ್ದೀವಿ.
ಒಂದು ಸೌಟು ಹಿಟ್ಟು. ಸರಿ.
ಈಗ ಇದನ್ನು ನಾವು ಮುದ್ದೆ ಥರ ಮಾಡಬೇಕು. ಒಂದು ಇದು ಮರದ ಕೋಲು ಕೊಡಿ.
ಮುದ್ದೆ ಅದು ಮರದ್ದು ಕೋಲ್ ಬೇಕಾ? ಹ್ಞೂ ಹ್ಞೂ ಸಣ್ಣ ಉರಿಯಲ್ಲೇ ಮಾಡಬೇಕಾ?
ಸಣ್ಣ ಉರಿನಲ್ಲೇ ಮಾಡಿದ್ರೆ ನಿಮಗೆ ಅವಾಗ ಅದು ಗಂಟಾಗಲ್ಲ ನೋಡಿ.
ಹ್ಞೂ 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 ಹ್ಞೂ. ಓಕೆ, ಈಗ ಮುದ್ದೆ ಎಲ್ಲ ಮಾಡ್ತಾರಲ್ಲ ಸಾಧಾರಣ ಅದೇ ಥರನೇ, ಅಂದರೆ ನೀರು ಹಾಕ್ಕೊಂಡು ಹಿಟ್ಟು ಹಾಕುವಂಗೆ ಕಲಿಸ್ಬೇಕು.
ಹಾಂ ಹಾಂ ಇಲ್ಲಿ ಜನ ಅದೇ ಹಾಂ ಮಾಡ್ತಾರೆ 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 ನೋಡಿ ಈಗ ಮುದ್ದೆ ಥರ ಆಗಿದೆ.
ಈ ಕಡೆ ಎಲ್ಲ ಮಾಡ್ತಾರಲ್ವಾ? ಹ್ಞೂ ಹ್ಞೂ. ಹೌದೌದು.
ಹಾಂ, ಒಂದೆರಡು ನಿಮಿಷ ಇದಾದರೆ ಅದು ಹರಡ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ, ಸರಿ. ಅದು ಕೈ ಬಿಡಬಾರ್ದಾ, ಕಲಿಸ್ತಾ ಇರಬೇಕು?
ಹಾಂ, ಹಾಗೇನಿಲ್ಲ, ಇದು ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ನಾವು ಹಾಗೆ ಮಾಡಬೇಕು ಅಂತ ಏನಿಲ್ಲ, ನಡೆಯುತ್ತೆ.
ಹ್ಞೂ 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 ಹ್ಞೂ. ಓಕೆ ಓಕೆ, ಆಯಿತಾ? ಆಫ್ ಮಾಡ್ಕೊಂಬಿಟ್ರಾ?
ಹಾಂ, ಈಗ ಆಫ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು ಟೂ ಮಿನಿಟ್ಸ್ ಅದು ತಣ್ಣಗಾಗ ಆಗೋ ತನಕ ವೆಯ್ಟ್ ಮಾಡಿಬಿಡೋಣ.
ಹ್ಞೂ ಹ್ಞೂ.
ಆಮೇಲೆ ಅದನ್ನು ಕೋಡ್ಬಳೆ ಶೇಪಲ್ಲಿ ಮಾಡಿಕೊಂಡು ಎಣ್ಣೆಲಿ ಕರಿಯೋಣ.
ಓಕೆ ಓಕೆ, ಅದು ತಣ್ಣಗಾಗಬೇಕಲ್ಲ, ಸ್ವಲ್ಪ ಹೊತ್ತು ಕಾಯೋಣ ಹಾಗಾದರೆ.
ಹಾಂ, ಸ್ವಲ್ಪ ಅಂದರೆ ಕೈ ಇದಾಗಬೇಕಲ್ಲ, ಅದನ್ನ ಎರಡು ನಿಮಿಷ ವೆಯ್ಟ್ ಮಾಡೋಣ.
ಓಕೆ, ಹೌದೌದು, ಮಾಡಬೇಕಲ್ವಾ? ಓಕೆ, ಸರಿ. ಈಗ ಹಿಟ್ಟು ತಣ್ಣಗಾಗಿದೆ ಅಲ್ವಾ? ಒಂದೆರಡು ನಿಮಿಷ ಕಾದಿದ್ದೀವಿ.
ಹಾಂ, ಆಗಿದೆ ಮೇಡಮ್. ಹಾಂ, ಇವಾಗ ನಾವು ಈ ಹಿಟ್ಟನ್ನ ತಗೊಂಡು ಈಗ ಇಟ್ಕೊಳ್ಳಿ.
ಈಗೇನು ಮಾಡೋದು ಇವಾಗ? ಹ್ಞೂ ಹ್ಞೂ. ಓಕೆ.
ಇದನ್ನ ನೀವು ಒಂದು ಸಣ್ಣ ಸಣ್ಣ ಉಂಡೆ ಥರ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಇದು ಬೇಡ, ಇದು ಸಣ್ಣ ಸಣ್ಣ ಉಂಡೆ ಥರ ಮಾಡಿಕೊಂಡು ನೀವು ಮಾಮೂಲಿ ಈಗ ಕೋಡ್ಬಳೆ ಮಾಡ್ತೀರಲ್ವ ಸಾಮಾನ್ಯ, ಅದೇ ಥರ ಕೋಡ್ಬಳೆ ಮಾಡ್ಕೊಳ್ಳೋಣ.
ಓಕೆ. ಹ್ಞೂ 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 ಹ್ಞೂ. Okay okay.
ನೋಡಿ, ಈ ಥರ
ಹ್ಞೂ ಹ್ಞೂ. ಹಾಂ, ರೆಗ್ಯುಲರ್ ಕೋಡ್ಬಳೆ ಶೇಪೇ ಮಾಡೋದು.
ರೆಗ್ಯುಲರ್ ಕೋಡ್ಬಳೆ ಶೇಪ್ನ ಮಾಡ್ಕೊತ ಬರೋದು ನೀವು.
ಓಕೆ. ಹ್ಞೂ ಹ್ಞೂ ಹ್ಞೂ, ಸರಿ.
ಹ್ಞೂ ನೋಡಿ,
ಹ್ಞೂ ಹ್ಞೂ. ಇದು ಮಕ್ಕಳಿಗೆಲ್ಲ ಇಷ್ಟನಾ ನಿಮ್ಮ ಮಕ್ಕಳಿಗೆ?
ತುಂಬ ಇಷ್ಟ ನಮ್ಮ ಮಕ್ಳಿಗಂತೂ.
ಹ್ಞೂ ಹ್ಞೂ.
ದಿನ ಮಾಡಿಕೊಟ್ರು ತಿಂತಾರೆ ಮೇಡಮ್.
ತಿಂತಾರಾ?
ತುಂಬ ಇಷ್ಟಪಡ್ತಾರೆ ಇದನ್ನೆಲ್ಲ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಗ ನಾವು ಹೋಟ್ಲಿಂದ ತರಿಸಿ ಏನಾದ್ರು ಕೊಟ್ರು ಅದು ಲಿಮಿಟೆಡ್ ಫುಡ್ಡು.
ಹ್ಞೂ ಹ್ಞೂ. ಹೌದು, ಅದೇ.
ಇದೀಗ ಮನೇಲಿ ಮಾಡಿದ್ಮೇಲೆ ಅನ್ಲಿಮಿಟೆಡ್ ಆಗೋಗುತ್ತಲ್ಲ.
ಹ್ಞೂ ಹ್ಞೂ. ಕರೆಕ್ಟ್, ತುಂಬ ಕ್ವಾಂಟಿಟಿ ಮಾಡ್ತೀವಿ.
ಹ್ಞೂ ಹಾಂ
ಮತ್ತು ನೀವು ಕೂಡ ಮನೆಯಲ್ಲೇ ಮಾಡೋದೇ ಜಾಸ್ತಿನಾ ತಿಂಡಿಗಳೆಲ್ಲ ಹೋಟ್ಲಿಗಿಂತ?
ಹಾಂ ಹೌದು, ನಾನು ಸ್ವಲ್ಪ ಹೋಮ್ ಮೇಡ್ ಜಾಸ್ತಿ.
ಹಾಂ, ಹೌದಾ?
ಹಾಂ,
ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು.
ಒಳ್ಳೆಯದು. ಆಮೇಲೆ ಎಣ್ಣೆ ಏನು ಹೆಂಗೆ ಯೂಸ್ ಮಾಡಿರ್ತಾರೆ ಏನೂ ಗೊತ್ತಿರಲ್ಲ.
ಕರೆಕ್ಟ್, ಹೌದು.
ಈಗ ನೀವು ಹೋಟೆಲಲ್ಲೆಲ್ಲ ರಿಪೀಟ್ ಮಾಡಿರ್ತಾರೆ, ಕಾದಿರೋ ಎಣ್ಣೆಗಳನ್ನೇ ಮತ್ತೆ ಮತ್ತೆ ಯೂಸ್ ಮಾಡ್ತಾರೆ.
ಹ್ಮ್, ಹೌದೌದು, ಕಂಟಿನ್ಯೂಸ್ ಮಾಡ್ತಾನೆ ಇರ್ತಾರೆ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ವೇಸ್ಟ್ ಮಾಡಲ್ಲ ಅವರು.
ಹಾಂ, ಅವ್ರು ಮಾಡಲ್ಲ ಖಂಡಿತ. ನಾವು ಹಾಗಲ್ಲ, ಮನೇಲಿ ಒಂದು ಬಿಟ್ಟರೆ ಇನ್ನೊಂದಕ್ಕೆ ಯೂಸ್ ಮಾಡ್ಕೊತ ಹೋಗ್ತಿರ್ತೀವಿ.
ಹ್ಞೂ ಹ್ಞೂ. ಕರೆಕ್ಟ್, ಹೌದು ಹೌದು.
ಅದರಿಂದ ನಮಗೆ ಇಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ.
ನಮ್ಮ ಮಕ್ಳಿಗೆ ಏನು ಮಾಡಿದ್ರು ತಿಂತಾರೆ.
ತಿಂತಾರಾ? ಓಕೆ.
ಹ್ಞೂ, ಅದರಲ್ಲೂ ಈ ಥರ ಎಲ್ಲ ಸ್ವಲ್ಪ ಇದು ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ. ಹೌದಾ? ಓಕೆ.
ಹಾಂ,
ನಿಮಗೆ ಹೇಗೆ ಅಡುಗೆ ಮಾಡೋದೆಲ್ಲ ಆಸಕ್ತಿನಾ?
ತುಂಬ ಇಷ್ಟ ಇದೆ ನನಗೆ.
ಹೌದಾ? ಹ್ಞೂ.
ನಾನು ಅದರಿಂದ ನಾನು ಎರಡು ಮೂರು ಪ್ರೋಗ್ರಾಮ್ಗಳ್ನು ಕೊಟ್ಟಿದ್ದೆ.
ಹೌದಾ?
ಹಾಂ
ಓಕೆ ಓಕೆ. ಸೊ ಖಾನಾವಳಿ ಎಲ್ಲ ನೋಡ್ತಾ ಇರ್ತೀರಾ?
ಹಾಂ, ಖಾನಾವಳಿನೂ ನೋಡ್ತಾ ಇರ್ತೀನಿ.
ಹ್ಞೂ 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 ಹ್ಞೂ.
ಇದರಲ್ಲೂ ತುಂಬ ಚೆನ್ನಾಗಿ ತೋರಿಸ್ತಿರ್ತಾರೆ. ನನಗೆ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಕ್ಚುಲಿ, ಚೆನ್ನಾಗಿದೆ ಇದು ಪ್ರೋಗ್ರಾಮ್ ನಿಮ್ಮದು.
ಹೌದಾ? ಹೌದಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ನೀವೇ ಮಾಡ್ತಾ ಇದ್ರಿ, ಅದು ಸ್ಪೆಷಲ್ ಆಗಿ ಒಂದು ಸಂಪ್ರದಾಯ ಇದೆ.
ಹಾಂ, ಅಲ್ಲ ಅದು ನಾನು ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, ಇದೊಂಥರ ಸರ್ಪ್ರೈಸ್ ಇವತ್ತು.
ಹ್ಞೂ. ಹೌದಾ? ಒಳ್ಳೇದಾಯ್ತು, ನಮಗೂ ಒಂದು ಸರ್ಪ್ರೈಸ್ ಆಗಿ ಒಂದು ಹೊಸ ತಿಂಡಿ ಮಾಡ್ತಾ ಇದ್ದೀರಾ.
ಹಾಂ ಹಾಂ, ಸರ್ಪ್ರೈಸ್ ಆಗಿ ಈಗ ತಕ್ಷಣಕ್ಕೆ ದಿಢೀರ್ ತಿಂಡಿ ಆಗೋಯ್ತು ಈಗ.
ಓಕೆ, ಒಳ್ಳೇದು. ಮತ್ತೆ ಸಂಪ್ರದಾಯ ಅಡುಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ವಲ್ಪ ಮಾಡಿ.
ಹಾಂ, ಹೌದು
ಈಗಿನ ಬಿಡಿ ಎಲ್ಲ ಕಡೆ ಸಿಗುತ್ತೆ ಎಲ್ಲ ನಿಮಗೆ ಇಂಟರ್ನೆಟ್ಟಲ್ಲಿ, ಆದರೆ ಸಂಪ್ರದಾಯ ಅಡುಗೆಗಳು ಮರ್ತೋಗ್ತಾ ಇರುತ್ತೆ, ಅದು ಹಾಂ ಹೌದು, ಅಂತ ಆವಾಗ ಇಂಥದ್ದೇ ಮಾಡಬೇಕು.
ಹೌದು ಬಿಡಿ, ನಶಿಸ್ತಾ ಇದೆ ಈಗ. ಹೌದು.
ಹೌದು. ಈಗ ಎಣ್ಣೆ ಕಾದಿದೆಯಾ?
ಹಾಂ, ಎಣ್ಣೆ ಕಾದಿದೆ ಮೇಡಮ್,
ಇದನ್ನ ಕೋಡ್ಬಳೆ ಥರ ಲಟ್ಸ್ಕೊಂಡಿದ್ದೀವಿ, ರೆಡಿ ಇದೆ.
ಲಟ್ಟಿಸ್ಕೊಂಡಿದ್ದೀವಿ, ಎಲ್ಲ ರೆಡಿ ಇದೆ. ಹಾಂ ಹಾಂ, ಇನ್ನು ಕರಿಯೋದೆ.
ಕರಿಯೋದೇನಾ?
ನನಗೆ ಇದು ಕೈ ಜಾಲರೆ ಬೇಕು.
ಹ್ಞೂ ಹ್ಞೂ ಜಲ್ರ ಕೊಡ್ಲಾ? ಹ್ಞೂ ಹ್ಞೂ
ಒಂದೊಂದೇ ಈ ಈ ರೀತಿ ತಗೊಂಡು ಅಟ್ ಎ ಟೈಮ್ ನೀವು ಏಳೆಂಟು ಕೋಡ್ಬಳೆಗಳನ್ನ ಹಾಕ್ಬೋದು.
ಹ್ಞೂ ಹ್ಞೂ ಹಾಕ್ಕೋಬೋದಾ? ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ರೀತಿ ಎಣ್ಣೆ ಚೆನ್ನಾಗಿ ಕಾದಿದೆ.
ಹ್ಞೂ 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 ಸಾಕಾ?
ಹ್ಞೂ ನೋಡಿ.
ಹೌದು. ಮತ್ತು ಬೇರೆ ಇನ್ನೇನು ಸಂಪ್ರದಾಯ ಅಡುಗೆ ಎಲ್ಲ ಮಾಡ್ತೀರಾ ಮನೆಯಲ್ಲಿ?
ಬೇರೆ ಇನ್ನೇನು ಅಂದರೆ ಈಗ ಕುಸುಬೆ ಹಾಲು ತೊಗೊಂಡಿದ್ವಲ್ಲ, ಅದೇ ಹಾಲಲ್ಲಿ ಹಾಲು ಪಾಯಸ ಅಂತ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದು ಸ್ವೀಟು ಮಾಡ್ತೀವಿ ಮತ್ತು ಖಾರನೂ ಮಾಡ್ತೀವಿ. ಸ್ವೀಟ್ ಅಂದರೆ ಅದಕ್ಕೆ ಬೆಲ್ಲ ಕೂಡಿಸಿ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಇದು ಒಣಶುಂಠಿ ಬರುತ್ತಲ್ಲ, ಒಣಶುಂಠಿ ಪುಡಿ ಎರಡನ್ನೂ ಹಾಕಿ ಹಾಲು, ನಾವು ಮಾಮೂಲಿ ಹಾಲು ಸ್ವಲ್ಪ ಮಿಕ್ಸ್, ಕುಸುಬಿ ಹಾಲು ಜೊತೆಗೆ ಅನ್ನ ಮಾಡ್ಕೊಳ್ಳೋದು.
ಓಕೆ. ಹ್ಞೂ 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 ಅಷ್ಟೇ, ಬರೇ ಆ ಕುಸ್ಬಿ ಹಾಲು ಮಾತ್ರ ಅದಕ್ಕೆ ಹಾಕೋದು? ಓಕೆ, ಗೊತ್ತಾಯಿತು.
ಅನ್ನ ಮಾಡಿಕೊಂಡು ಅದಕ್ಕೆ ನಾರ್ಮಲ್ ಹಾಲು ಮತ್ತು ಏಲಕ್ಕಿ ಪುಡಿ, ಬೆಲ್ಲ ಇದಿಷ್ಟು ಕೂಡಿಸಿ ಚೆನ್ನಾಗಿ ಇದು ಮಾಡಿದ್ರೆ ನಮಗೆ ಅದು ಸ್ವೀಟ್ ಆಗುತ್ತೆ.
ಹ್ಞೂ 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 ಓಕೆ ಓಕೆ.
ಅದರಲ್ಲೇ ಖಾರ ಬೇಕು ಅಂದರೆ ನಿಮಗೆ ಕುಸುಬೆ ಹಾಲನ್ನ ಹಾಲಿನ ಜೊತೆಗೇನೆ ಅನ್ನ ಮಾಡಿಕೊಂಡು ಅದಕ್ಕೆ ನೀವು ಮೊಸರು ಹಾಲು ಎರಡು ಮಿ ಇಲ್ಲ ಮಜ್ಜಿಗೆ ಕಡತಾರ, ಮಜ್ಜಿಗೆ ಕಡ್ಕೊಂಡು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಬದನೆಕಾಯಿ ಪಲ್ಯ ಮಾಡ್ತಾರೆ.
ಹ್ಞೂ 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 ಓಕೆ. ಹಾಂ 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 ಸರಿ ಸರಿ.
ಅಲ್ಲಿದು ತುಂಬ ಇದೆ ಸಾಂಪ್ರದಾಯಿಕ ಅಡುಗೆಗಳು.
ಹ್ಞೂ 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 ಹ್ಞೂ
ನೀವು ನಾರ್ಮಲಾಗಿ ಗೊತ್ತಿರೋದು ಜನಕ್ಕೆ ಉತ್ತರ ಕರ್ನಾಟಕ ಅಂದ ತಕ್ಷಣ ತಕ್ಷಣ ನೆನಪಾಗೋದು ಜೋಳದ ರೊಟ್ಟಿ, ಬದನೆಕಾಯಿ ಪಲ್ಯ, ಎಣ್ಗಾಯಿ ಪಲ್ಯ ಅದೇ ಅಂತೀವಿ.
ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ.
ಬಟ್ ಅಲ್ಲೂ ಅಲ್ಲಿ ಅಲ್ಲಿದೇ ಆದ ಸ್ಪೆಷಲ್ ಇದೆ.
ಹೌದೌದು. ಅಂದರೆ ಮಾಡಿ ತೋರಿಸಿದ್ರೆ ಗೊತ್ತಾಗತ್ತೆ. ನೀವೆಲ್ಲ ಬಂದ್ಬಿಟ್ಟು ಸಂಪ್ರದಾಯ ಅಡುಗೆ ಅದಕ್ಕೆ ಮಾಡಬೇಕು.
ಹೌದು, ಮಾಡಬೇಕು.
ಸುಮ್ಮನೆ ಈಗಿಂದ ಏನೋ ನೂಡಲ್ಸು ಅದು ಇದು ತಿಂದವ್ರಿಗೆ ಗೊತ್ತೇ ಇರೋದಿಲ್ಲ.
ಅಲ್ಲ, ನೂಡಲ್ಸ್ ತಿನ್ನೋದು ಎಷ್ಟು ಜನಕ್ಕೆ ಒಳ್ಳೇದು ಅಂತ ಗೊತ್ತಿದೆಯಲ್ಲ, ಗೊತ್ತು, ಬಾಯಿ ರುಚಿ ಅಂತೂ ಗೊತ್ತಿದೆ ಜನಕ್ಕೆ.
ಹ್ಞೂ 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 ಅಷ್ಟೇ. ಮತ್ತೆ ದಿಢೀರಂತ ಆಗತ್ತೆ, ಇದೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡಬೇಕು.
ಹಾಂ ಹಾಂ
ಆದರೆ ಅಟ್ಲೀಸ್ಟ್ ರಜೆ ಇದ್ದಾಗ ಆ ವಾರಕ್ಕೆ ಒಂದ್ಸತಿ ಆದರೂ ಇಂಥದ್ದು ಮಾಡಬೇಕು.
ಹಾಂ ಮಾಡಬೇಕು.
ಹ್ಞೂ
ನಾವು ಮಾಡ್ಕೊತ ಹೋದ್ರೆ ಮುಂದಿನ ಜನ್ರೇಷನ್ವರೆಗೂ ಇದಿದೆ ಅನ್ನೋದು ಗೊತ್ತಿರುತ್ತೆ.
ಕರೆಕ್ಟ್. ಹ್ಞೂ
ಈಗ ಎಷ್ಟು ಜನಕ್ಕೆ ಈ ಕುಸ್ವಿ ಅಂದರೆ ಗೊತ್ತಿರಲ್ಲ, ಗುರಾಳ್ ಅಂದರೆ ಗೊತ್ತಿರಲ್ಲ, ಅಗಸಿ ಅಂದರೆ ಗೊತ್ತಿರಲ್ಲ, ಎಲ್ಲ ಸಿಗತ್ತೆ.
ಗೊತ್ತಿಲ್ಲ. ಹೌದು. ಇದೆಲ್ಲ ಇಲ್ಲೆಲ್ಲ ಸಿಗೋದಿಲ್ವಾ ಈ ಕಡೆ ಎಲ್ಲ?
ಸ್ವಲ್ಪ ಹುಡುಕ್ಬೇಕು ರೀ, ಸ್ವಲ್ಪ ಕಷ್ಟ.
ಹಾಂ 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 ನೀವು ಎಲ್ಲಿಂದ ಅಲ್ಲಿಂದ ತರಿಸ್ತೀರಾ ಊರ ಕಡೆಯಿಂದ?
ಇಲ್ಲ ಇಲ್ಲ, ಇಲ್ಲೇ ಥರ ಸಿಗುತ್ತೆ. ಸಿಟಿ ಮಾರ್ಕೆಟಿಗೆ ಹೋದ್ರೆ ನೀವು ಹುಡುಕ್ಬೇಕು.
ಸ್ವಲ್ಪ ಹುಡುಕ್ಬೇಕು ಅಂಗಡಿಗಳಲ್ಲೇ. ನೋ
ಆಮೇಲೆ ತುಂಬ ಜನಕ್ಕೆ ಹೆಸರೇ ಗೊತ್ತಿಲ್ಲ.
ಹೌದು, ನಿಜವಾಗ್ಲೂ ಹೌದೇನೆ, ಗೊತ್ತಿರೋದಿಲ್ಲ.
ಹಾಂ, ಈಗ ನಿಮಗೇನೆ ತಕ್ಷಣ ಹೇಳಿದ್ರೆ ಗೊತ್ತಾಗುತ್ತಾ ಇಲ್ಲೋ? ಹಾಂ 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 ಮೇಡಮ್, ಇದು ಹಾಂ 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 ಈಗ ಇದು ಆಗಿದೆ.
ಹ್ಮ್ ಹೌದೌದು, ಕೇಳಿದ್ದೀನಿ. ಯಾಕಂದ್ರೆ ಉತ್ತರ ಕರ್ನಾಟಕದವ್ರು ಕೆಲವ್ರು ಬಂದು ಮಾಡೋಗಿದ್ದಾರೆ, ಹಾಗಾಗಿ ನನಗೆ ಗೊತ್ತು, ಮಾಡಿಲ್ಲ ನಾನು ಹಾಗೆ. ಹ್ಮ್ ಹ್ಮ್ ಹ್ಮ್
ಇದನ್ನು ನೀವು ಈ ರೀತಿ ತೆಕ್ಕೊಂಬಿಡ್ಬೋದು.
ಓಕೆ.
ಇದು ಅಂಥ ಎಣ್ಣೆನೂ ಹಿಡಿಯಲ್ಲ.
ಹೌದಾ? ತುಂಬ ಎಣ್ಣೆ ಕುಡಿಯಲ್ಲ.
ಹಾಂ, ಎಣ್ಣೆ ಕುಡಿಯಲ್ಲ.
ರೆಗ್ಯುಲರ್ ಕೋಡ್ಬಳೆಗಿಂತ ಕಡಿಮೆ ಎಣ್ಣೆ ಹಿಡಿಯೋದಾ?
ಹೌದೌದು, ರೆಗ್ಯುಲರ್ ಕೋಡ್ಬಳೆಗಿನ ಇದು ಸ್ವಲ್ಪ ಕಡಿಮೆ ಎಣ್ಣೆ ಕುಡಿಯುತ್ತೆ.
ಹಾಂ ಹಾಂ ಓಕೆ.
ಆಮೇಲೆ ನೋಡಿ, ಏನು ಎಣ್ಣೆಲೂ ಏನು ವ್ಯತ್ಯಾಸ ಆಗಿಲ್ಲ.
ಹೌದು, ಅಷ್ಟೊಂದು ಕ ಕಡಿಮೆ ಆಗಿಲ್ಲ.
ಹಾಂ
ಒಂದೊಂದ್ಸತಿ ಹಾಕಿದ ತಕ್ಷಣ ಎಣ್ಣೆನೇ ಇದರಲ್ಲೇ ಹೋಗಿ ಅಲ್ಲಿ ಕಡಿಮೆ ಆಗಿಡಿರುತ್ತೆ.
ಇದರಲ್ಲಿ ಏನು ನಾವು ಸೋಡಾ ಹಾಕಿಲ್ಲ, ಏನಿಲ್ಲ.
ಹೌದು.
ಸೋಡಾ ಹಾಕಿಲ್ಲದೆ ಇರೋದ್ರಿಂದ ಹೆಲ್ತಿ ವೈಸ್ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಓಕೆ.
ಕುಸುಬಿನೇ ಒಳ್ಳೆಯದು ಬೇಸಿಕಲಿ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಎಣ್ಣೆನೂ ತಯಾರಿಸ್ತಾರೆ, ಗೊತ್ತಿರ್ಬೋದು ಕುಸುಬಿ ಎಣ್ಣೆ ಅಂತ.
ಹಾಂ ಹಾಂ ಕೇಳಿದ್ದೀನಿ. ಹೌದೌದು.
ಅಲ್ಲಿ ಇವರು ಯೂಸ್ ಮಾಡ್ತಾರೆ ಅದನ್ನು.
ಹ್ಞೂ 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 ಸರಿ, ಇವಾಗ ಹಾಲ್ಗರ್ಗೆ ಇದೆ, ಮತ್ತೆ ಚಟ್ನಿ ಮಾಡ್ತೀನಿ ಅಂತ ರೆಡಿ ಮಾಡಿ ಇಟ್ಟಿದ್ದೀರಲ್ವಾ?
ಇದಕ್ಕೆ ನೀವು ಮಾಡಲೇಬೇಕು. ಯಾಕೆ ಅಂದರೆ ಈಗ ಇದು ಹಾಲ್ಗಾರ್ಗಿ ಬಂದು ಸಪ್ಪೆ ಆಗುತ್ತೆ.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ ಅದಕ್ಕೆ ಒಂದು ಕಾಂಬಿನೇಷನ್ ಯಾವಾಗಲೂ ಇರಲೇಬೇಕು.
ಇದಕ್ಕೆ ಯಾವುದೇ ಥರ ಖಾರ ಏನೂ ಆಗಿಲ್ಲ. ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಕೆಂಪುಚಟ್ನಿ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, ಸೊ ಹಾಗಾದರೆ ಕೆಂಪುಚಟ್ನಿ ಮಾಡೋದಕ್ಕೆ ನೀವು ಸಾಮಗ್ರಿಗಳೆಲ್ಲ ಹೇಳಿದ್ದೀರಾ, ಈಗೇನು ಬೇಕು?
ಹೌದು. ಈಗ ನೀವು ನನಗೆ ಮಿಕ್ಸಿ ಕೊಟ್ಟರೆ ಹೇಳಿ.
ಹ್ಞೂ ಹ್ಞೂ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದಾ?
ಮಿಕ್ಸಿ ಜಾರಿಗೆ. ಹಾಂ, ಅಲ್ಲಿ ಕಲ್ಲಲ್ಲೇ ಅರಿತಾರೆ, ಬಟ್ ಇಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಕಲ್ಲು ಹುಡ್ಕೋಕ್ಕಾಗಲ್ಲಲ್ಲ, ಅದಕ್ಕೆ.
ಓಕೆ ಸರಿ. ಹಾಂ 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 ಹೌದು ಹೌದು, ಕರೆಕ್ಟು.
ಈಗ ಮೊದಲಿಗೆ ನಾವು ಮೆಣಸಿನ್ಕಾಯಿ ಹಾಕೋಣ.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಎರಡು ಥರನೂ ಮಾಡ್ಬೋದು.
ಹ್ಞೂ ಹ್ಞೂ
ಇದು ಹುರಿದು ಮಾಡ್ಕೊಂಬಂದಿದ್ದೀನಿ ನಾನು.
ಓ, ಇದಿವಾಗ ಬ್ಯಾಡ್ಗಿ ಮೆಣಸು.
ಇದು ಬ್ಯಾಡಗಿ ಮೆಣಸಿನ್ಕಾಯಿ.
ಹಾಂ, ಬ್ಯಾಡ್ಗಿಯಿಂದ ಬಂದು ಬ್ಯಾಡ್ಗಿ ಮೆಣಸು ತೊಗೊಂಬಂದಿದ್ದೀರಾ ಅಲ್ವಾ?
ಹೌದು,
ಸೊ ಇದನ್ನು ಆಲ್ರೆಡಿ ಒಂದ್ಸತಿ ಎಣ್ಣೆ ಹಾಕ್ಕೊಂಡಿದ್ದೀರಾ?
ಹುರಿದಿದೆ. ಎಣ್ಣೆ ಏನಿಲ್ಲ, ನಾರ್ಮಲಾಗೆ ಹುರಿದಿದ್ದೀವಿ.
ಹ್ಞೂ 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 ಹ್ಞೂ
ಬೇಕಾದ್ರೆ ನೆನೆಸಿನೂ ಮಾಡ್ಬೋದು, ಎರಡು ಥರನೂ ಮಾಡ್ಬೋದು. ಬಟ್ ಹುರಿದ್ರೆ ನಿಮಗೆ ಸ್ವಲ್ಪ ದಿವಸ ಇಡ್ಬೋದು, ಕೆಡಲ್ಲ.
ಹ್ಞೂ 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 ಹೌದು, ಕರೆಕ್ಟ್, ಹೌದು.
ಅದು
ಮತ್ತು ಸ್ವಲ್ಪ ಪರಿಮಳ ಚೆನ್ನಾಗಿ ಬರುತ್ತೆ ಅನ್ಕೊತೀನಲ್ವಾ?
ಹಾಂ ಹಾಂ ಹುರಿದಿರೋದ್ರಿಂದ ಅದರದ್ದೇ ಆದ ಫ್ಲೇವರ್ ಚೆನ್ನಾಗಿರುತ್ತೆ.
ಓಕೆ, ಹ್ಞೂ ಹೌದು, ಹಾಕ್ಕೊಳ್ಳಿ.
ಈಗ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಅಷ್ಟು ಬೇಕಾ ಮೆಣಸಿನ್ಕಾಯಿ?
ಹಾಂ, ಬೇಕಾಗುತ್ತೆ ಮೇಡಮ್ ಅದು.
ಸ್ವಲ್ಪ ಅಲ್ಲ, ಬ್ಯಾಡ್ಗಿ ಮೆಣಸು ಖಾರ ಕಡಿಮೆ ಒಪ್ತೀನಿ, ಆದರೆ ಅಷ್ಟೊಂದು ಹಾಕ್ಕೊತಾ ಇದ್ದೀರಾ.
ಹಾಂ, ಹೌದು.
ಖಾರ ಜಾಸ್ತಿನಾ ನೀವು?
ಇಲ್ಲ ಇಲ್ಲ, ಹಾಂ, ನಾವು ತುಂಬ ಖಾರ ತಿಂತೀವಿ.
ಅದಕ್ಕೆ ಅಂದ್ಕೊಂಡು ಇಡ ಬ ಬಟ್ಲಲ್ಲಿರೋದೆಲ್ಲ ಹಾಕ್ಬಿಟ್ರಿ. ಹ್ಞೂ ಓಕೆ, ಮತ್ತೆ?
ಹಾಂ, ಮೆಣಸಿನ್ಕಾಯಿ ಹಾಕಿದ್ವಿ.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಇದಕ್ಕೆ ಕರಿಬೇವು ಹಾಕೋಣ.
ಓಕೆ,
ಕರಿಬೇವು ತುಂಬ ಒಳ್ಳೆಯದು, ಗೊತ್ತಿರೋ ಹಾಗೆ ಎಲ್ಲರಿಗೂ, ಕಣ್ಣಿಗೆ ಎಲ್ಲದಕ್ಕೂ ಹೋಗೋದು.
ಹೌದು.
ನೀವು ಯಾವುದಕ್ಕಾದ್ರು ಒಗ್ಗರಣೆಗೆ ಹಾಕಿದ್ರೆ ತೆಗ್ದಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಈ ರೀತಿ ಚಟ್ನಿ ಒಳಗಡೆ ಮಿಕ್ಸ್ ಆಗಿ ಹಾಂ ಅರ್ದು ಬಿಟ್ರೆ ಅದು ನಿಮಗೆ ಗೊತ್ತೇ ಆಗಲ್ಲ.
ಕರೆಕ್ಟು. ಮಿಕ್ ಅರ್ದು ಬಿಟ್ಟರೆ ತೆಗಿಯೋಕೆ ಆಗೋದಿಲ್ವಲ್ಲ. ಹ್ಞೂ ಹ್ಞೂ ಹೌದು. ಇನ್ನೇನು ಬೇಕು?
ನೆಕ್ಸ್ಟು ಉಪ್ಪು, ಎಷ್ಟು ಬೇಕೋ ರುಚಿಗಷ್ಟು ಉಪ್ಪು, ಸ್ವಲ್ಪ ಜೀರಿಗೆ.
ಹ್ಞೂ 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 ಮತ್ತೆ? ಓಕೆ, ಹಸಿ ಅದೆಲ್ಲ ಹಸಿನೇ.
ಹಾಂ, ಹಸಿ ಜೀರಿಗೆ ಸಾಕು, ಸ್ವಲ್ಪನೇ ಸಾಕು, ಇರೋದೇ ಸ್ವಲ್ಪ ಅಲ್ಲ ಅದಕ್ಕೆ.
ಹ್ಞೂ ಸರಿ. ಹ್ಞೂ ಹ್ಞೂ ಹ್ಞೂ
ಇದು ಮೆಣಸಿನ್ಕಾಯಿ ನಿಮಗೆ ಘಾಟ್ ಅನ್ಸಿದ್ರೆ ಜೊತೆಗೆ ಸ್ವಲ್ಪ ಬೆಲ್ಲ, ಎಲ್ಲ ಕೈ ಅಳ್ತೇನೆ,
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು, ಕೆಲವ್ರಿಗೆ ಕೈಯಲ್ಲೇ ಹಾಕಬೇಕು, ಇಲ್ಲದೇ ಇದ್ರೆ ಗೊತ್ತಾಗೋದಿಲ್ಲ.
ಹಾಂ ಗೊತ್ತಾಗಲ್ಲ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ,
ಹ್ಞೂ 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 ಸರಿ, ಹಾಕ್ಕೊಳ್ಳಿ.
ಒಂದು ನಾಲ್ಕೈದು ಹೆಸಳಷ್ಟು ಬೆಳ್ಳುಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇದು ಬರೀ ಖಾರ, ಉಪ್ಪು ಖಾರ ಸೇರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಸ್ವಲ್ಪ ಹುಳಿ ಬಿದ್ದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಐಡಿಯಾ.
ಹ್ಞೂ ಹ್ಞೂ ಚೂರು ಹುಳಿ ಹಾಕಿದರೆ ಚೆನ್ನಾಗಿರುತ್ತೆ. ಹ್ಞೂ ಹೌದು. ಹ್ಞೂ ಹ್ಞೂ
ಇಷ್ಟೆ.
ಅಷ್ಟೇನಾ?
ಹ್ಞೂ
ಮಿಕ್ಸಿಗೆ ಮಾಡಿಕೊಡ್ಲಾ?
ಹಾಂ, ಮಿಕ್ಸಿ ಮಾಡಿಕೊಟ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ನೀರು ಹಾಕಿದ್ರು ಅಷ್ಟು ಚೆನ್ನಾಗಾಗಲ್ಲ.
ಅಷ್ಟೇ ಫಸ್ಟ್. ಹ್ಞೂ ಹ್ಞೂ ಓಕೆ, ಈಗ ಚಟ್ನಿ ರೆಡಿ ಆಗಿದೆ ಅಂತ ಅನ್ಕೋತೀನಿ. ಸಾಕಾ?
ಹಾಂ, ಸಾಕು ಮೇಡಮ್, ಆಗಿದೆ ಆಗಿದೆ, ಸಾಕು.
ಚೆನ್ನಾಗಿ ಪೇಸ್ಟ್ ಥರ ಆಗಿದೆ. ಹ್ಞೂ ತುಂಬ ಮೆಣಸಿನ್ಕಾಯಿ ಹಾಕಿದ್ದೀರಾ, ಈಗಲೇ ಅದು ಖಾರ ಖಾರ ಹೊಡಿತಾ ಇದೆ, ನೋಡ್ದಾಗಲೇ ಕಲರೇ ಹೇಳ್ತಾ ಇದೆ ಅದು ಖಾರ ಅಂತ.
ಖಾರ ಹೊಡಿತಾ ಅಲ್ಲ, ಈಗ ಸ ಒಂದು ಸಪ್ಪೆ ಒಂದು ಖಾರ ಕಾಂಬಿನೇಷನ್ ಇರಬೇಕಲ್ವ.
ಹಾಂ ಹಾಂ ಸರಿ ಸರಿ.
ಇದು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ ನಾವು.
ಹ್ಞೂ ಹ್ಞೂ ಸರಿ. ಅದು ಹೇಗೆ ಗಟ್ಟಿ ಚಟ್ನಿ ಥರನೇ ಮಾಡ್ಕೊಳ್ಳೋದಾ ಇದಕ್ಕೆ?
ಹಾಂ, ಗಟ್ಟಿ ಚಟ್ನಿ ಥರ ಆದರೆ ನಿಮಗೆ ಬೇಗ ಕೆಡಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನೀರು ನೀವು ಜಾಸ್ತಿ ಆ್ಯಡ್ ಮಾಡ್ದಂಗೂ ಅದು ಬೇಗ ಕೆಡ್ತಾ ಹೋಗುತ್ತೆ.
ಹೌದಾ?
ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ಸುಮಾರು ಫಿಫ್ಟೀನ್ ಡೇಸು ತನಕನೂ ಇರ್ ಇಡ್ಬೋದು, ಮಾಡ್ಬೋದು, ಯೂಸ್ ಮಾಡ್ಕೊಬೋದು.
ಹ್ಞೂ ಹ್ಞೂ ಓಹೋ, ಯೂಸ್ ಮಾಡ್ಬೋದು. ಓ, ಒಳ್ಳೆಯದು. ಒಂದು ಸತಿ ಮಾಡಿಕೊಂಡ್ರೆ.
ಹಾಂ, ಏಕೆಂದರೆ ಒಂದು ಸಾರಿ ಮಾಡಿಕೊಂಡ್ರೆ ನೀವು ಅದಲ್ಲಿ ಈಗ ಅಕ್ಕಿ ರೊಟ್ಟಿ ಮಾಡಿದಾಗ, ಜೋಳದ ರೊಟ್ಟಿ ಮಾಡಿದಾಗ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಞೂ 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 ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಹ್ಮ್, ಕರೆಕ್ಟು.
ದೋಸೆನಲ್ಲಿ ಇವಾಗ ಮಸಾಲೆ ದೋಸೆ ಮಾಡಿದ್ರೆ ಒಳಗಡೆ ನೀವು ಕೆಂಪು ಚಟ್ನಿ ಈಗ ಹೋಟ್ಲವರೆಲ್ಲ ಮಾಡ್ತಾರಲ್ಲ ಅದೇ ಥರನೇ ಇದು ಕೆಂಪು ಚಟ್ನಿ ಥರ ಹಚ್ಕೊಂಡು ಆಲೂಗಡ್ಡೆ ಪಲ್ಯ ಎಲ್ಲ ಇಟ್ಕೊಂಡು ನೀವು ಘಮ ಘಮ ಅಂತ ಇರುತ್ತೆ, ತುಪ್ಪ ಗಿಪ್ಪ ಎಲ್ಲ.
ಹ್ಮ್ ಹ್ಮ್. ಹೌದು, ಕರೆಕ್ಟು. ಹಾಂ ಹಾಂ ಹಾಂ. ಮಾಡಿದ್ರೆ ಮಸಾಲೆ ದೋಸೆನೂ ಮಾಡ್ಬೋದು. ಹ್ಮ್, ಅಂದರೆ ಒಂಥರ ಎಲ್ಲ ಮಲ್ಟಿಪರ್ಪಸ್ ಚಟ್ನಿ ಅಂತ.
ಮಲ್ಟಿಪರ್ಪಸ್ ಚಟ್ನಿ ಇದೀಗ.
ಓಕೆ. ಸೊ ಮತ್ತೆ ಇನ್ನೇನು ಹವ್ಯಾಸ ಇದೆ ನಿಮಗೆ?
ಅದಕ್ಕೆ
ಇನ್ನೇನಾದರೂ ಆಕ್ಟಿವಿಟೀಸ್ ಅಂತ ಮಾಡ್ತೀರಾ? ಯಾವ ಥರ ಏನಿದೆ?
ನಾನು ಮಹಿಳಾ ಸಂಘಗಳಿಗೆ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್.
ಅಲ್ಲೂ ಈ ಥರ ಖಾನಾವಳಿ ಕಾರ್ಯಕ್ರಮ, ಆಮೇಲೆ ಅಲ್ಲೂ ಈ ಭಾಷಣ ಇದು ಎಲ್ಲ ಮಾಡ್ತಿರ್ತೀವಿ.
ಹ್ಮ್ ಹ್ಮ್. ಹ್ಮ್, ಅನ್ಕೊಂಡೆ ನೀವು ಭಾಷಣ ಮಾಡ್ತೀರಾ ಅಂತ. ನೀವು ಮಾತಾಡೋಗಾನೇ ಅನ್ನಿಸ್ತು ಒಳ್ಳೆ ಭಾಷಣಕಾರ್ತಿ ನೀವು ಅಂತ.
ನನಗೆ ಹೌದು.
ಯಾವ ಥರ ಅಂದರೆ ಏನು ಕಾರ್ಯಕ್ರಮ ಅಂದರೆ ಯಾವ ಥರದ್ದೆಲ್ಲ ಮಾಡೋದಲ್ಲಿ?
ಅಲ್ಲೂ ನಾಟಕದ ಪ್ರೋಗ್ರಾಮ್ಗಳು ಕೊಡ್ತಾ ಇರ್ತೀವಿ, ಆಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ ಕೊಡ್ತೀವಿ, ಹಾಡನ್ನು ಹೇಳ್ತೀವಿ, ಗ್ರೂಪ್ ಸಿಂಗಿಂಗು ಎಲ್ಲ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇ ಹೀಗೆ ಯಾವ್ದಾದ್ರು ಒಂದು ಈ ಶೋಷಿತ ಮಹಿಳೆಯರ ಬಗ್ಗೆ ಮಾತಾಡೋದು, ಅವ್ರಿಗೆ ಹೆಲ್ಪ್ ಆಗಂಗೆ ಮಾಡೋದು.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಹಾಂ, ನನಗೆ ಸ್ವಲ್ಪ ಸಮಾಜ ಸೇವೆ ಇಷ್ಟ.
ಅಂದರೆ ಒಂದು ಸಮಾಜ ಸೇವೆ ಇಷ್ಟ, ಅದನ್ನ ಮಾಡ್ತೀರಾ.
ಹಾಂ ಹಾಂ ನನಗೆ ಸ್ವಲ್ಪ ಮನೆ ಹೋಮ್ಲಿ ಅಟ್ಮಾಸ್ಫಿಯರ್ಗಿನ್ನ BASAVANNA ರು ಹೇಳ್ದಂಗೆ ಒಂಥರ ನನಗೆ ಕಾಯಕವೇ ಕೈಲಾಸ ಅನ್ನೋದು ತುಂಬ ಇಷ್ಟ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್. ಹಾಂ, ಹೊರಗಡೆ ಹೋಗಿ ಸ್ವಲ್ಪ ಬೇರೆಯವ್ರ ಜೊತೆ ಬೆರೆಯೋದು, ಹೆಲ್ಪ್ ಮಾಡೋದು ಅಂಥದ್ದೆಲ್ಲ ಇಷ್ಟನೇನೆ.
ಹಾಂ ತು ಹಾಂ ಹೌದು. ಹಾಂ, ನನಗೆ ಮನೆಗಿಂತ ಹಾಂ ಖಂಡಿತ ನಮ್ಮ ಹಸ್ಬೆಂಡ್ ತುಂಬ ಸಪೋರ್ಟಿಂಗು.
ಎಲ್ಲ ಸಪೋರ್ಟ್ ಇದೆಯಾ ಮನೇಲಿ ಎಲ್ರದ್ದು ನಿಮಗೆ ಹೊರಗಡೆ? ಹ್ಮ್ ಹ್ಮ್.
ಅವ್ರಿಗೆ ಎಷ್ಟು ಜನ ಆ್ಯಕ್ಚುಲಿ ನಮ್ಮ ಮನೆಗೆ ಅವರು ನನ್ನಿಂದನೇ ತುಂಬ ಜನ.
ಹ್ಮ್ ಹ್ಮ್.
ಆದರೆ ಪಾಪ ನಮ್ಮ ಮನೆಯವ್ರು ಒಂದು ದಿವಸನೂ ಏನೂ ಹೇಳಿಲ್ಲ.
ಹೌದಾ?
ಹಾಂ ಹಾಂ
ಅಂತೂ ಒಂಥರ ಬೆಂಗಾವಲಾಗಿ ಬೆನ್ ತಟ್ತಾರೆ ಏನ್ ಬೇಕಾದ್ರೂ ನೀನ್ ಮಾಡ್ಕಂತ.
ಇದ್ದಾರೆ, ನಿಜವಾಗೂ ಬೆಂಗಾವಲಾಗಿದ್ದಾರೆ ಅವರು.
ಮಕ್ಕಳು ಅಂದ್ರೆ ಅವರು ಎಲ್ಲ ಆಕ್ಟಿವಿಟೀಸ್ ಅಲ್ಲಿ ಇದ್ದಾರಾ?
ಹಾಂ, ನನ್ನ ಮಗಳು ಇಂಟರ್ ಡಿಬೇಟ್ ಕಾಂಪಿಟೇಷನ್ನು, ಅವಳು ಇವಾಗ ಕಾಲೇಜಿಗೆ ನಂಬರ್ ಒನ್ ಬಂದಿದ್ದಾಳೆ ಡಿಬೇಟಲ್ಲಿ.
ಹ್ಮ್ ಹ್ಮ್. ಹೌದಾ? ಹ್ಮ್ ಹ್ಮ್.
ಅವಳಿಗೂ ಇದು ಇದ್ರ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ಇದೆ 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 ತುಂಬ ಇಷ್ಟ ಇದೆ.
ಎಲ್ಲ ಆಸಕ್ತಿ ಇದೆ. ಓಕೆ ಓಕೆ. ಸರಿ, ಈಗ ಹಾಲ್ಗರ್ಗೆ ಮಾಡಿದ್ದೀರಾ, ಚಟ್ನಿ ರೆಡಿ ಆಗಿದೆ, ಇನ್ನೇನು ರುಚಿ ನೋಡೋದೇನಾ?
ಹ್ಞೂ ಹಾಂ ನೋಡಿ, ನನಗೆ ಒಂದು ಸರ್ವಿಂಗ್ ಪ್ಲೇಟ್ ಕೊಟ್ಟರೆ ನಾನು ನಿಮಗೆ ಸರ್ವ್ ಮಾಡ್ಬೋದು.
ಓಕೆ ಓಕೆ ಸರಿ.
ಸರಿ, ನಾನು ಹಾಂ ಹಾಂ ಆಲ್ಗಾರ್ಗಿನ ಹಾಕಿ ಈಗ ಕೆಂಪುಚಟ್ನಿ ಹಚ್ತಾ ಇದ್ದೀನಿ.
ಹಾಲ್ಗರ್ಗೆ ಅಲ್ವಾ? ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನನಗೆ ಈ ವಿಭೂತಿ ಬೇಕು.
ಓಕೆ.
ನಾವು ಮೊದಲಿಂದನೂ ಏನೇ ಒಂದು ಆಹಾರ ಮಾಡಿದ್ರು ಈ ರೀತಿ ಎಲ್ಲ ರೆಡಿ ಆದಮೇಲೆ ಒಂದು ಸರಿ ಇದು ವಿಭೂತಿ ಹಚ್ಚೋದು ಒಂದು ನಮ್ಮ ಸಂಪ್ರದಾಯ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದಾ? ಓ, ನೀವು ಇದೇ ಬಸವ ಸಂಪ್ರದಾಯದಲ್ಲೇ ಬಂದಿರೋದಾ?
ಹಾಂ
ಹೇಗೆ ಇದು?
ಹೌದು. ಈವನ್ ನಮ್ಮ ತಂದೆಯವರು ಸಹ ಡಾಕ್ಟರ್ ಮಹಾದೇವ್ ಬಣಕಾರ್ ಅಂದ್ಬಿಟ್ಟು ಅವರು BASAVANNA ನ ಅನುಯಾಯಿಗಳೇ ಆಗಿದ್ದರು.
ಹ್ಮ್ ಹ್ಮ್. ಓಕೆ.
ಅವರು ಬಹಳಷ್ಟು ವಚನಗಳನ್ನು ಬರೆದಿದ್ದಾರೆ.
ಹ್ಮ್ ಹ್ಮ್.
ಮತ್ತು ಈಗ ಗೌರ್ಮೆಂಟ್ ಡಾಕ್ಯುಮೆಂಟ್ರಿನೂ ಬರೆದಿದ್ದಾರೆ ಅವರು.
ಹಾಂ ಹಾಂ.
BASAVANNA ವ್ರದ್ದು ವಚನಗಳಲ್ಲಿ ಅಂತಂದರೆ ಅವರು ಅವ್ರದ್ದೇ ಆದ ಶೈಲಿನಲ್ಲಿ ಸಾವಿರದ ಎಂಟು ವಚನಗಳನ್ನ ಬರೆದಿದ್ದಾರೆ.
ಹ್ಮ್ ಹ್ಮ್. ಹೌದಾ?
ಅದು ಬಿಟ್ಟು ಇವರು ಶಿವಕುಮಾರ ಸ್ವಾಮಿಗಳಿದ್ದಾರೆ, ಸಿರಿಗೆರೆ ಸ್ವಾಮಿಗಳು, ಅವ್ರ ಲೈಫ್ ಹಿಸ್ಟ್ರಿನೂ ಬರೆದಿದ್ದಾರೆ.
ಓಕೆ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಮರಳು ಸಿದ್ಧ ಕಾವ್ಯ ಅಂತ ಅಂದ್ಬಿಟ್ಟು ಮಹಾನ್ ಗ್ರಂಥ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನನಗೆ ಈ ಸಂಪ್ರದಾಯ ಹಾಂ
ಸೊ ಆ ಪ್ರಭಾವ ಇದೆ ನಿಮ್ಮ ಜೀವನದಲ್ಲೂ, ಅದನ್ನ ಅಳವಡಿಸ್ಕೊಂಡಿದ್ದೀರಾ?
ನನ್ನ ಮೇಲೆ ಸ್ವಲ್ಪ ಪ್ರಭಾವ ಬೀರಿದೆ.
ಪ್ರಭಾವ ಇದೆ ತಂದೆದು.
ಹಾಂ, ತಂದೆದು ಸ್ವಲ್ಪ ಸೇರಿಕೊಂಡಿದೆ.
ಓಕೆ. ಹ್ಮ್ ಹ್ಮ್. ತುಂಬಾ ಸಾಧನೆ ಮಾಡಿದ್ದಾರೆ ತಂದೆ ಅಲ್ವಾ?
ನಮ್ಮ ತಂದೆ ತುಂಬ ಸಾಧನೆ ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್.
ಅಂಥವ್ರ ಮಗಳು ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ ಅಂದ್ರೆ ನನಗೊಂದು ನಿಜವಾದ ಹೆಮ್ಮೆಯ ವಿಷಯ.
ಹ್ಮ್. ಹೆಮ್ಮೆ. ಓಕೆ, ನಮಗೆ ಸಹ ತುಂಬಾ ಸಂತೋಷ.
ಹಾಂ
ಸೊ ಇವಾಗ ಇದು ರೆಡಿ ಆಗಿದೆ, ಇನ್ನು ರುಚಿ ನೋಡ್ಬೋದಾ?
ಹಾಂ ಇನ್ನು ನೀವು ರುಚಿ ನೋಡ್ಬೋದು ನೋಡಿ.
ಹ್ಮ್ ಹ್ಮ್. ಓಕೆ.
ಈಗ ಕರೆಕ್ಟಾಗಿ ಸ್ವಲ್ಪ ತಣ್ಣಗಾಗಿದೆ.
ಹಾಂ, ಬಿಸಿನಲ್ಲಿ ತಿಂದರೂ ಒಂದು ರೀತಿಲಿ ಟೇಸ್ಟ್ ಇರುತ್ತೆ, ತಣ್ಣಗಾದ್ಮೇಲೆ ತಿಂದರೆ ಮ ಇನ್ನೊಂಥರ.
ತಣ್ಣಗಾದ್ರೂ ಪರವಾಗಿಲ್ವಾ? ಇದು ಬಿಸಿನೇ ತಿನ್ಬೇಕಂದ್ರೆ? ಹ್ಞೂ ಹ್ಞೂ ಇನ್ನೊಂದು ಥರ ಬೇರೆ ಥರ.
ಮಕ್ಳು ಕೊಡುವಾಗ ಸ್ವಲ್ಪ ತಣ್ಣಗೆ ಮಾಡಿ ಕೊಡಬೇಕು, ನಾವು ತಿನ್ನೋವಾಗ ಬಿಸಿನಲ್ಲಿ ಹಾಂ ತಿಂದರೂ ನಡೆಯುತ್ತೆ.
ಹ್ಞೂ ಹ್ಞೂ ಸ್ವಲ್ಪ ಬಿಸಿ ಬಿಸಿನೇ. ಓಕೆ, ಸರಿ ಸರಿ. ಹ್ಞೂ ಹ್ಞೂ ಚಟ್ನಿ ಈ ಥರ ಮುಡ್ಸ್ಕೊಂಡೇ ತಿನ್ನೋದು ಹತ್ಕೊಂಡಾ?
ಹಾಂ, ಹತ್ಕೊಂಡು ತಿಂದರೆ ನಿಮಗೆ ಸ್ವೀಟು ಖಾರ ಎಲ್ಲ ಒಂದು ಅದಕ್ಕೆ ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಎಲ್ಲ ಒಂಥರ ಟೇಸ್ಟ್ ಸಿಗತ್ತೆ.
ಹಾಂ ಹಾಂ ಎಲ್ಲ ಸಿಗತ್ತೆ ಅಂತ. ಹ್ಞೂ ಹ್ಞೂ ಓಕೆ, ಸರಿ.
ಹೇಗಿದೆಯೋ ಗೊತ್ತಿಲ್ಲ.
ಭಾಳ ಚಲೋ ಮಾಡಿದ್ದೀರಾ.
ಹೌದಾ? ಭಾರಿ.
ಏನಿದು ಖಾರ ಖಾರ ಅನ್ಸಿದ್ರೂ ಅದು ಒಳ್ಳೆ ಕಾಂಬಿನೇಷನ್. ಇದು ನೀವು ಹೇಳಿದಾಗ ಸ್ವಲ್ಪ ಸಪ್ಪೆ ಇದೆ, ತುಂಬ ರುಚಿಯಾಗಿದೆ.
ಹೌದು ಹೌದು, ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಆಗಿರಲ್ಲ, ಬರೀ ಉಪ್ಪೊಂದೇ.
ಹ್ಞೂ ಹೌದು. ಮತ್ತು ನೀವು ಹೇಳಿದಾಗೆ ಎಣ್ಣೆ ತುಂಬ ಕುಡ್ದಿಲ್ಲ ನನಗೆ.
ಹೌದು
ಇದನ್ನು ಬೇಕಾದರೆ ಜಾಸ್ತಿ ತಿನ್ಬೋದು, ತೊಂದರೆ ಇಲ್ಲ.
ಹೌದು ಹೌದು.
ಎಣ್ಣೆದು ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕು.
ಅಲ್ಲ, ಈವನ್ ಡಯಟ್ ಕಾನ್ಷಿಯಸ್ ಇರೋರು ಎಷ್ಟು ತಿಂದರೂ ಅದೇನು ಎಣ್ಣೆ ಅಂತ ಅನ್ನಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ ಅನಿಸೋದಿಲ್ಲ.
ಹಾಂ,
ಇಲ್ಲ, ಇದು ಏನು ಗೊತ್ತಾಗಲಿಲ್ಲ. ನಾನು ಅಂದ್ಕೊಂಡು ಅದು ತಿಂದರೆ ತುಂಬ ಹದವಾಗಿದೆ, ತುಂಬ ರುಚಿಯಾಗಿ ಮಾಡಿದ್ದೀರಾ.
ಹೌದಾ? ಹಾಂ ಹಾಂ ಸರಿ.
ಇವತ್ತು ನಮ್ಮ ಖಾನಾವಳಿಗೆ ಬಂದು ಹಾಲ್ಗರಿಗೆ ಅದು ಒಂದು ಸಂಪ್ರದಾಯದ ಒಂದು ತಿಂಡಿಯನ್ನು ಮಾಡಿ ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹಾಂ, ಹೌದು. ಹಾಂ,
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ಹಾಲ್ಗಾರ್ಗೆ ಮತ್ತು ಕೆಂಪುಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕುಸುವಿ ಹಾಲು, ಅಕ್ಕಿ ಹಿಟ್ಟು, ಉಪ್ಪು, ಬ್ಯಾಡಗಿ ಮೆಣಸಿನಕಾಯಿ, ಹುಣಸೆ ಹಣ್ಣು, ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ. ಹಾಲ್ಗಾರ್ಗೆ ಮತ್ತು ಕೆಂಪುಚಟ್ನಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ಕುಸುವಿ ಹಾಲು ಹಾಕಿ ಸ್ವಲ್ಪ ಕುದಿಸಿ. ಅಕ್ಕಿ ಹಿಟ್ಟು ಸೇರಿಸಿ ಮಧ್ಯಮ ಉರಿಯಲ್ಲಿ ಕಲಸಿಕೊಂಡು ಕೋಡುಬಳೆ ಆಕಾರದಲ್ಲಿ ತಯಾರಿಸಿ ಕಾದ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದಿಟ್ಟುಕೊಳ್ಳಿ. ಬಳಿಕ ಒಂದು ಮಿಕ್ಸಿ ಜಾರಿಗೆ ಬ್ಯಾಡಗಿ ಮೆಣಸಿನಕಾಯಿ, ಕರಿಬೇವು, ಉಪ್ಪು, ಜೀರಿಗೆ, ಬೆಲ್ಲ, ಬೆಳ್ಳುಳ್ಳಿ, ಹುಣಸೆ ಹಣ್ಣು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಬಿಕೊಂಡರೆ ರುಚಿರುಚಿಯಾದ ಹಾಲ್ಗಾರ್ಗೆಯೊಂದಿಗೆ ಕೆಂಪುಚಟ್ನಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಶೈಲಿಯ ಹಾಲ್ಗರ್ಗೆಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.